ಕಾಣಿಸ್ಕೊಂತ ಇದ್ದೀರಾ ಸರ್?
ದೇವಸ್ಥಾನಕ್ಕೆ ಬೇರೆ ಕಾರ್ಯಕ್ರಮಕ್ಕೆ ಬಂದಿದ್ರ, ಇಲ್ಲಿಂದನೇ ಶುರುವಾಯ್ತಾ ಮತ್ತೆ ದ- somanna ರಾಜಕೀಯ ಅಂತ?
ಅಪ್ಪ, ಒಂದು ಒಂದು ನಿಮ್ಮ ಗಮನಕ್ಕೆ ತರ್ತೀನಿ, ವಿಧಿ ನಿಯಮ ಯಾರು ಎಲ್ಲಿ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಗಳೂರು ನಗರದಲ್ಲಿ ತೊಂಬತ್ತೊಂಬತ್ತರಲ್ಲಿ ನಾನು ಸ್ವತಂತ್ರವಾಗಿ ನಿಂತಾಗ ಎಂಟು ಲಕ್ಷ ಅರವತ್ತು ಸಾವಿರ ಮತದಾರರಿದ್ದರು. ಏನು ಚಾಮರಾಜಪೇಟೆ, ಗಾಂಧಿನಗರದ ಕೆಲವು ಭಾಗ, ವಿಜಯನಗರ, ಗೋವಿಂದನಗರ ಇಷ್ಟು ಕೂಡ ಒಂದೇ ಕ್ಷೇತ್ರ ಆಗಿತ್ತು, ಬಿನ್ನಿಪೇಟೆ ಅಂತ. ಅವತ್ತು ನನಗೆ ಹೇಳಿದ್ರು ನಿಂತ್ಕೋಬೇಡ ಅಂತ. ಸಿದ್ಧಗಂಗೆ ಶ್ರೀಗಳವರು, ಆದಿತ್ಯ ಶ್ರೀಗಳವರು ಸಂದೇಶ ಕೊಟ್ಟರು, ನೀನು ಒಳ್ಳೆ ಕೆಲಸ ಮಾಡಿದರೆ ಪರೀಕ್ಷೆಗೊಡ್ಡು, ಜನ ಆಶೀರ್ವಾದ ಮಾಡ್ತಾರೆ ಇಲ್ಲೋ ನೋಡೋಣ ಅಂದರು. ಅವತ್ತು ದೊಡ್ಡ ಗಾಳಿ, ಕಾಂಗ್ರೆಸ್ ಗಾಳಿ ಅಂಥದ್ರಲ್ಲೂ ಕೂಡ ನಾನು ಎಂಟು ಲಕ್ಷ ಮತದಾರರಲ್ಲಿ ಮೂವತ್ತಾರು ಸಾವಿರ ಲೀಡ್ನಲ್ಲಿ ನಾನು ಸ್ವತಂತ್ರವಾಗಿ ಗೆದ್ದವನು. ತುಮಕೂರಿಗೂ ನನಗೂ ಅವಿನಾಭಾವ ಸಂಬಂಧ. ಅದು ಪೂಜ್ಯ ನಡೆದಾಡುವ ದೇವರ ಒಂದು ಆಶೀರ್ವಾದದಿಂದ. ನಮ್ಮ ನರಸಿಂಹಮೂರ್ತಿಯವರು ನನಗೆ ಡೆಪ್ಟಿ ಮೇಯರ್ ಆಗಕ್ಕೆ ಮುಂಚಿಂದ ಗೊತ್ತು. ಆದರೆ ಒಂದು ಆತನ್ನು ನಾನು ನೋಡಿದ್ದು ಶ್ರಮಜೀವಿ, ಈ ಸಮಾಜನೇ ಶ್ರಮಜೀವಿ, ಕಾಯಕ ಮಾಡೋದೇ ಅವ್ರ ದೊಡ್ಡ ಕೆಲಸ ಅಂತ ಸಮಾಜದ ಮಧ್ಯದಲ್ಲಿ ಬಂದಿದ್ದೀನಿ. ದೇವರು ಏನು ಆಯ್ತಾ ಅಂತ ಗೊತ್ತಿಲ್ಲ, ನಾನು ಯಾವುದೂ ಯೋಚನೆ ಮಾಡೂ ಇಲ್ಲ. ಡೆಲ್ಲಿಗೆ ನಿನ್ನೆ ತಾನೇ ಫೋನ್ ಮಾಡಿದರು, ಯಾರು ಮಾಡಿದರು ಏನು ನಿಮ್ಗೆ ಬೇಡ. ನಾನು ಈ ಮೂರು ರಾಜ್ಯದ ಮುಖ್ಯಮಂತ್ರಿಗಳದ್ದು ಕೂಡ ಇವತ್ತು ಮುಗಿದಿದೆ, ಅದಾದಮೇಲೆ ಯಾವತ್ತು ಕರೀತಾರೋ ಹೋಗ್ತೀನಿ. ಒಂದು ಸತ್ಯ, ದೇಶಕ್ಕೆ ಮೋದಿಯವರ ಅವಶ್ಯಕತೆ ಇದೆ ಅನ್ನೋದನ್ನು ನಾನು ನಿನ್ನೆ ಬೆಳಿಗ್ಗೆ ಹೊರಟವನು ಬಿಜಾಪುರ, ಹುನಗುಂದ ಕೆಲವು ಮಠಗಳಿಗೆಲ್ಲ ಹೋಗಿ ಅಲ್ಲಿ ಒಂದರ ಒಂದು ಸಿದ್ಧನ ಕೊಳದ ಮಠ ಅಂತ ಅಂದ್ಬಿಟ್ಟು ಸುಮಾರು ಚೋಳರ ಕಾಲದ ಮಠ ಅದು. ಅಲ್ಲಿ ಆ ತಪಸ್ವಿಗಳಾಗಿರ್ತಕ್ಕಂಥದ್ದು, ಜೀವಂತ ಸಮಾಜ ಆಗಿರ್ತಕ್ಕಂಥ, ನನಗೇನು ಗೊತ್ತೇ ಇಲ್ಲ. ಮೂರು ದಿನಗಳ ಹಿಂದೆ ರಾತ್ರಿ ಫೋನ್ ಮಾಡಿ ಅವ್ರು ನನಗೆ ನೆನ್ನೆ ಬರಲೇಬೇಕು, ನೆನ್ನೆ ರಾತ್ರಿಯಲ್ಲಿ ಕಳೀಬೇಕು ಅಂದರು. ಅಲ್ಲಿ ಹೋದೆ. ಯಾರು ಒಳ್ಳೆತನದಲ್ಲಿರ್ತಾರೆ, ಯಾರು ಸತ್ ಸಂಸ್ಕಾರದಲ್ಲಿರ್ತಾರೆ, ಯಾರು ನಡವಳಿಕೆಯಲ್ಲಿ ದೇವರನ್ನು ಕಾಣ್ತಾರೆ ಅಂಥವ್ರಿಗೆಲ್ಲೋ ಕೆಲವು ಸಂದರ್ಭದಲ್ಲಿ ಆಗ್ತಕ್ಕಂಥ ಕೆಲವು ಅನಾಹುತಗಳು, ಸ್ವಪಕ್ಷದಿಂದ ಆಗ್ತಕ್ಕಂಥ ಕೆಟ್ಟ ಒಂದು ಸಂದೇಶ ಜಾಸ್ತಿ ದಿನ ಉಳಿಯೋದಿಲ್ಲ ಅನ್ನೋದು ನನ್ನ ದೃಢವಾದ ನಂಬಿಕೆ. ಈ ನಿಟ್ಟಿನಲ್ಲಿ ನಾನು ಮುಂದಿನ ದಿನಗಳಲ್ಲಿ ದೊಡ್ಡವ್ರ ಜೊತೆಲಿ ಮಾತನಾಡಿ ಅವ್ರೇನು ಹೇಳ್ತಾರೋ ಅದಾದಮೇಲೆ ನಾನು.